ಇಡೀ ರಾಜ್ಯದಲ್ಲಿ ಡೆಂಗ್ಯೂ ಕೇಸ್ಗಳು ಜಾಸ್ತಿ ಆಗ್ತಾ ಇದೆ. ಅದಕ್ಕಾಗಿ ರಾಜ್ಯ ಸರ್ಕಾರ ಇನ್ನೂ ಎಷ್ಟು ಪರಿಣಾಮಕಾರಿ ಕ್ರಮ ಕೈಗೊಳ್ಳಬೇಕು ಆಗಿಲ್ಲ ಅನ್ನುವಂತ ಒಂದು ಕೊರತೆ ಇದೆ. ಅದಕ್ಕಾಗಿ ಇಲ್ಲಿ ಬೆಳಗಾವಿಯಿಂದಲೂ ಸಹಿತ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಡೆಂಗ್ಯೂ ಕೇಸ್ಗಳು ಅಡ್ಮಿಟ್ ಆಗ್ತವೆ ಅನ್ನುವಂತ ಮಾಹಿತಿ ತಿಳ್ಕೊಂಡು ಇವತ್ತು ನಾವು ಜಿಲ್ಲಾಧ್ಯಕ್ಷರು, ನಮ್ಮ ಮಾಜಿ ಶಾಸಕರು ಎಲ್ಲರೂ ಕೂತ್ಕೊಂಡು ಇಲ್ಲಿ ವಿಸಿಟ್ ಮಾಡಿದ್ವಿ. ವಿಸಿಟ್ ಮಾಡಿದಾಗ ಇಲ್ಲಿ DHO ಮತ್ತು ಇಲ್ಲಿ ಇದ್ದಂತ ಡೈರೆಕ್ಟರ್ ಅವರು ಕೊಟ್ಟಂತ ಮಾಹಿತಿ ಪ್ರಕಾರ ಇವತ್ತು ಇಲ್ಲಿ 189 ಈ ಆಸ್ಪತ್ರೆಯಲ್ಲಿ ಇಲ್ಲಿವರೆಗೆ ಅಡ್ಮಿಟ್ ಆದಂತ ಕೇಸು 189 ಮತ್ತು DH ಅವರು ಇಡೀ ಡಿಸ್ಟಿಕ್ ಅಂತ ಹೇಳಿದ ಪ್ರಕಾರ 177 ಅಂತ ಹೇಳಿದ್ದಾರೆ. ಮತ್ತು ಆಲ್ಮೋಸ್ಟ್ ನಾವು ನೋಡಿದಾಗ ಈಗ ಜೂನ್ ಮತ್ತು ಜುಲೈ ತಿಂಗಳಲ್ಲಿ ಮತ್ತು ಇದೇ ಒಂದು ವಾರದಲ್ಲಿ 48 ಕೇಸ್ ಅಡ್ಮಿಟ್ ಆಗಿದಾವೆ. ಮಳೆ ಜಾಸ್ತಿ ಆಗಿ ಮತ್ತೊಂದು ಆಗಿದ್ದ ಕಾರಣ ಹಿನ್ನೆಲೆ ಇಟ್ಕೊಂಡು ಅದಕ್ಕಾಗಿ ಮುಂಜಾಗ್ರತಾ ಕ್ರಮ ಕೈಗೊಳ್ಳುವಂತದ್ದು ಒಂದ್ ಕಡೆ ಆಗ್ಬೇಕು. ಮತ್ತೊಂದ್ ಕಡೆ ಯಾವ ಡೆಂಗೋದು ಪೇಷಂಟ್ ಅದೇನು ಐಡೆಂಟಿಫೈ ಆಗ್ತಾವೆ ಅದನ್ನ ಟ್ರೀಟ್ಮೆಂಟ್ ಕೊಡುವಂತದ್ದು ಬಹಳ ಇದಾಗ್ತದೆ. ಪ್ಲೇಟ್ಲೆಟ್ ಕಡಿಮೆ ಆಗ್ಬಿಡ್ತದೆ. ಈಗ ಲೆಸ್ ದೆನ್ 20,000 ಪ್ಲೇಟ್ಲೆಟ್ ಆಗಿದ್ದು ಅಂದ್ರೆ ಅದು ಸೀರಿಯಸ್ ಕೇಸ್ ಆಗ್ತದೆ. ಹೀಗಾಗಿ ಒಂದೆರಡು ಕೇಸು ಲೆಸ್ ದೆನ್ 20,000 ಅಂದ್ರೆ 17,000 ವರೆಗೂ ಬಂದಿತ್ತು. ಮತ್ತೆ ಟ್ರೀಟ್ಮೆಂಟ್ ಕೊಟ್ಟು ಇಂಪ್ರೂವ್ಮೆಂಟ್ ಆಗಿದೆ. ಮತ್ತು ನಾನು ಡಾಕ್ಟರ್ಸ್ಗೆ ಮಾಹಿತಿ ತಗೊಂಡ ಪ್ರಕಾರ ಇವತ್ತು ಇಲ್ಲಿ ಯಾವುದು ಲೈಫ್ ರಿಸ್ಕ್ ಇರುವಂತ ಯಾವುದು ಪೇಷಂಟ್ ಇಲ್ಲ, ಎಲ್ಲವೂ ಡಿಸ್ಚಾರ್ಜ್ ಆಗ್ತಿದೆ ಅನ್ನುವಂಥದ್ದು. ಅದಕ್ಕಾಗಿ ನಾನು ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೆ, ಸರಿಯಾದಂತ ಟ್ರೀಟ್ಮೆಂಟ್ ಕೊಡಿ, ಮತ್ತೆ ಯಾವುದೇ ಪೇಷಂಟ್ ಮತ್ತೆ ಬಂದ್ರೆ ಅವ್ರಿಗೆ ಸರಿಯಾದಂತ ಟ್ರೀಟ್ಮೆಂಟ್, ಔಷಧ ಉಪಚಾರ ಮಾಡುವಂತದ್ದು ಮತ್ತೆ ಈ ಡೆಂಗ್ಯೂ ಹೆಚ್ಚು ಸ್ಪ್ರೆಡ್ ಆಗದ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಅನ್ನುವಂತ ಒತ್ತಾಯವನ್ನು ನಾನು ಮಾಡ್ತೀನಿ.
ಸರ್, ಇದು ಅಂಕಿಅಂಶ
ಸರ್, ಜಿಲ್ಲಾ ಪಾಪ್ಯುಲೇಷನ್ ಕಂಪೇರ್ ಮಾಡಿದ್ರೆ ಇವು ಫಿಗರ್ ಡೈಜೆಸ್ಟಿವ್ ಆಗ್ತಾ ಇಲ್ಲ, ಡೈಜೆಸ್ಟ್ ಆಗ್ತಾ ಇಲ್ಲ. ಯಾಕಂದ್ರೆ ಪ್ರೈವೇಟ್ ಅಲ್ಲಿ ಬಹಳ ಕೇಸಸ್, ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸ್ ಯಾವ್ದು ಗಣನೆಗೆ ತಗೊಂಡಿಲ್ಲ. ಸೊ ಇದು ಫಿಗರ್ಸ್ ಜಸ್ಟಿಫೈ ಆಗ್ತಾ ಇಲ್ಲ.
ನೋಡಿ, ಈಗ ಇಲ್ಲಿ ಸರ್ಕಾರದಿಂದ ಕೊಟ್ಟಂತ ರಿಪೋರ್ಟ್ ಇನ್ನ ಖಾಸಗಿ ಆಸ್ಪತ್ರೆಯಲ್ಲೂ ಆಗಿರ್ಬೋದು ಅಡ್ಮಿಟ್, ಅದನ್ನು ಒಂದು ನಮ್ಮ ಡೈರೆಕ್ಟರ್ ಮತ್ತು DH ಅವರು ಅದನ್ನು ಸ್ವಲ್ಪ ಮಾಹಿತಿ ತಗೋದ್ರಿ. ಖಾಸಗಿ ಆಸ್ಪತ್ರೆಯಲ್ಲಿ ಈ ರೀತಿ ಪೇಷಂಟ್ ಅಡ್ಮಿಟ್ ಆಗಿದ್ದು ಸಹಿತ ಒಂದು ಅವರು ಮೆಡಿಕಲ್ ಅಸೋಸಿಯೇಷನ್ ಇರ್ತದೆ, ಅವ್ರ ಮುಖಾಂತರ ಒಂದು ಮಾಹಿತಿ ತಗೊಂಡ್ರೆ ಮತ್ತೆ ಅತಿ ಹೆಚ್ಚು ಅಲ್ಲೇನೋ ಡೆಂಗ್ಯೂ ಕೇಸ್ ಅಲ್ಲಿ ಅಡ್ಮಿಟ್ ಆಗಿದ್ರೆ ಅದ್ರ ಬಗ್ಗೆ ಇನ್ನೂ ಎಷ್ಟು ಗಂಭೀರವಾಗಿ ಪ್ರಯತ್ನ ಮಾಡಬೇಕು, ಟ್ರೀಟ್ಮೆಂಟ್ ಕೊಡ್ಬೇಕು, ಅದನ್ನು ವಿಚಾರ ಮಾಡ್ಬೋದು.
ಸರ್, ಈಗ ಅಧಿಕಾರಿಗಳು ನಡುವೆ ಕೋಆರ್ಡಿನೇಟ್ ಇಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಒಂದ್ ಕಡೆ ಇವ್ರು ಬೀಮ್ಸ್ ಅವರು 189 ಹೇಳ್ತಾ ಇದ್ದಾರೆ, ಇನ್ನೊಂದ್ ಕಡೆ DH ಅವರು 177 ಹೇಳ್ತಾ ಇದ್ದಾರೆ.
ಅದಕ್ಕೆ ನಾನು ಇದನ್ನು ಡಿಫರೆನ್ಸ್ ಯಾಕೆ ಅನ್ನುವಂತ ಮಾತನ್ನ ನಾನು ಆಗಲೇ ಮೀಟಿಂಗ್ ದಾಗ ಕೇಳಿದೆ. ಅವ್ರೇನು ಇಲ್ಲಿ ಅಡ್ಮಿಟ್ ಆಗಿದ್ದ ಬಹುತೇಕ ಕೇಸ್ಗಳಲ್ಲಿ ಮಹಾರಾಷ್ಟ್ರ ರಾಜ್ಯದಿಂದ ಮತ್ತು ಗೋವಾ ರಾಜ್ಯದಿಂದ ಬಂದು ಪೇಷಂಟ್ ಅಡ್ಮಿಟ್ ಆಗಿರ್ತವೆ ಅನ್ನುವಂತ ವಿಚಾರವನ್ನು ಹೇಳಿದ್ರು. ಅದಕ್ಕಾಗಿ ಆ ರೀತಿ ಇಲ್ಲಿ ಹೆಚ್ಚಳ ಆಗಿದೆ. ಓವರ್ ಆಲ್ ಡಿಸ್ಟ್ರಿಕ್ಟ್ DH ಅವರು ಹೇಳೋ ಪ್ರಕಾರ ಇಷ್ಟಿದೆ.
ಡೆಂಗ್ಯೂಗೆ ಪ್ರತ್ಯೇಕ ಕೊಠಡಿ ಏನಾದ್ರು ಮಾಡಕ್ಕೆ ಸೂಚನೆ ಕೊಟ್ಟಿದ್ರ ಅಥವಾ ಮಾಡಿದಾರ?
ಸರಿಯಾದ
ಇಲ್ಲ, ಅದು ಯಾಕಂದ್ರೆ ಅದು ಮೆಡಿಕಲಿ ಅವ್ರಿಗೆ ಅವ್ರು ಬಿಟ್ಟಂತ ವಿಚಾರ. ಹೀಗಾಗಿ ಅದಕ್ಕೆ ಪ್ರತ್ಯೇಕವಾದಂತದ್ದು ಬಹಳ ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಳ ಆದಂತ ಹಿಂದೆ ಕೋವಿಡ್ ಆದಾಗ ಕೋವಿಡ್ ಪ್ರತ್ಯೇಕ ವಾರ್ಡ್ಗಳನ್ನ ಮಾಡಿದ್ರು. ಹೀಗಾಗಿ ಇದು ಒಬ್ಬರಿಂದ ಒಬ್ರು ಸ್ಪ್ರೆಡ್ ಆಗುವಂತದ್ದು ಅಲ್ಲ. ಇದು ಇನ್ನು ಕೋವಿಡ್ ಏನಂದ್ರೆ ಒಬ್ಬರಿಂದ ಒಬ್ರು ಸ್ಪ್ರೆಡ್ ಆಗುವಂತದ್ದು. ಅದಕ್ಕಾಗಿ ಈ ಸೊಳ್ಳೆಯಿಂದ ಮುಖಾಂತರ ಇದು ಆಗುವಂತದ್ದು. ಆ ಹಿನ್ನೆಲೆಯಲ್ಲಿ ಅದಕ್ಕೇನು ಅಗತ್ಯವಾದಂತಹ ಮೆಡಿಕಲ್ ಏನು ಅಡ್ವೈಸ್ ಇದೆ ಅದ್ರ ಪ್ರಕಾರ ಕ್ರಮ ಕೈಗೊಳ್ತಾರೆ.
ಸರ್, ಈಗ ನಗರದಲ್ಲಿ ಸ್ವಚ್ಛತೆ, ನಗರ ಆಗಿರ್ಬೋದು, ತಾಲೂಕಾ ಪ್ಲೇಸ್ಗಳಲ್ಲಿ ಸರಿಯಾದ ರೀತಿಯಲ್ಲಿ ಸ್ವಚ್ಛತೆ ಕೆಲಸಗಳು ಆಗ್ತಾ ಇಲ್ಲ ಅನ್ನೋದು.
ನೋಡಿ, ಅದು ನೋಡಿ, ಇದು ಓವರ್ ಆಲ್ ಇದು ಇವತ್ತು ಒಂದಿನ ದಿವಸ ಮಾತ್ರಲ್ಲ. ಈ ಕ್ಲೀನ್ಲಿನೆಸ್ ಮತ್ತೊಂದು ಅದನ್ನ ಸರಿಯಾಗಿ ಇಟ್ಕೊಂಡು ಹೋಗುವಂತದ್ದು, ಮೇಂಟೈನ್ ಮಾಡುವಂತದ್ದು ಒಂದ್ ಕಡೆ ಸ್ಥಳೀಯ ಸಂಸ್ಥೆಗಳು, ಮುನ್ಸಿಪಾಲಿಟಿ, ಕಾರ್ಪೊರೇಷನ್ ಮಾಡ್ಬೇಕು, ಅಲ್ಲಿದ್ದಂತವ್ರು ಮಾಡ್ಬೇಕು, ಸಿಬ್ಬಂದಿ ಮಾಡ್ಬೇಕು. ಮತ್ತು ಜನರಲ್ಲಿ ಸಹಿತ ನಮ್ಮ ನಾಗರಿಕರಲ್ಲಿ ಸಹಿತ ಒಂದು ಅವೇರ್ನೆಸ್ ಬರ್ಬೇಕು. ಈಗ ಎಲ್ಲವೂ ಸರ್ಕಾರದ ಮೇಲೆ ಹಾಕುವಂತಲ್ಲ, ಸರ್ಕಾರದ ಒಂದು ಪಾತ್ರ ಇರ್ತದೆ, ಲೋಕಲ್ ಬಾಡೀಸು ಪಾತ್ರ ಇರ್ತದೆ. ಅದರ ಜೊತೆಗೆ ನಮ್ಮ ನಾಗರಿಕರು ಸಹಿತ ಒಂದು ಹೆಚ್ಚಿನ ರೀತಿಯಂತ ಒಂದು ಡಿಸಿಪ್ಲಿನ್, ಕ್ಲೀನ್ಲಿನೆಸ್ ಇಟ್ಕೊಂಡ್ರೆ ಒಳ್ಳೇದಾಗ್ತದೆ ಅಂತ ಆಗ್ತದೆ.
ಈಗ ಮೆಡಿಕಲ್ ಎಮರ್ಜೆನ್ಸಿ ಘೋಷಿಸಬೇಕಂತೇಳಿ ಆಗ್ರಹ ಕೇಳಿ ಬರ್ತಾ ಇದೆ ಸರ್.
ನೋಡಿ, ಅದಕ್ಕೆ ಓವರ್ ಆಲ್ ಈ ಡೆಂಗೂದು ಹೆಚ್ಚು ಆಗ್ತಾ ಇರೋದ್ರಿಂದ ಸರ್ಕಾರ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು ಅನ್ನುವಂತ ದೃಷ್ಟಿಯಿಂದ ಈ ಮೆಡಿಕಲ್ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಬೇಕು ಅನ್ನುವಂತದ್ದು ವಿಚಾರ ಈ ಡೆಂಗೂದ ಸಲುವಾಗಿ. ಅದಕ್ಕೆ ಸರ್ಕಾರ ಇವತ್ತು ದಿನೇಶ್ ಗುಂಡೂರಾವ್ ಅವರು ಹೆಲ್ತ್ ಮಿನಿಸ್ಟರ್ ಹೇಳಿದ್ರು, ಇಲ್ಲ ಇನ್ನು ಆ ಪರಿಸ್ಥಿತಿ ಬಂದಿಲ್ಲ ಅಂತೇಳಿ. ಮುಂದೆ ಯಾವ ನೀವು ಆ ರೀತಿ ನೆಗ್ಲಿಜೆನ್ಸ್ ಆದ್ರೆ ಯಾವುದೇ ಸಂದರ್ಭದಲ್ಲಿ ಬರ್ಬೋದು. ಅದಕ್ಕೆ ಇವೆಲ್ಲ ಮುನ್ನೆಚ್ಚರಿಕೆ ತೆಗೆದುಕೊಳ್ರಿ ಅನ್ನುವಂತ ಒತ್ತಾಯವನ್ನು ನಾವು ಮಾಡ್ತೀವಿ, ನಾವು ಆಗ್ರಹ ಮಾಡ್ತೀವಿ ಇಮಿಡಿಯೇಟ್ಲಿ ಇದ್ರ ಬಗ್ಗೆ.
ನೀವು ಆಗ್ರಹ ಮಾಡ್ತೀರಾ ಮೆಡಿಕಲ್?
ಉಚಿತ ಪರೀಕ್ಷೆ ಮಾಡಿಸಿ ತಾಲೂಕು ಮಟ್ಟದಲ್ಲಿ ಟಾಸ್ಕ್ ಫೋರ್ಸ್.
ಇಲ್ಲ, ಅದಕ್ಕೆ ಈಗ ನೋಡಿ, ಒಂದು ಈ ಹೆಲ್ತ್ ಡಿಪಾರ್ಟ್ಮೆಂಟ್ ಅವರು ಈಗಾಗಲೇ ಕ್ರಮ ಕೈಗೊಂಡಿದ್ದಾರೆ. ಇನ್ನು ಎಲ್ಲೆಲ್ಲಿ ಅವಶ್ಯಕತೆ ಇದೆ, ಮತ್ತೇನಾದ್ರೂ ಹಂಗೆ ಹೆಚ್ಚಳ ಆದ್ರೆ ಪ್ರತಿಯೊಂದು ತಾಲೂಕಿನಲ್ಲಿ ಸಹಿತ ಒಂದು ಟಾಸ್ಕ್ ಫೋರ್ಸ್ ಮತ್ತೊಂದು ಅಲ್ಲಿ ಒಂದು ಡಾಕ್ಟರ್ಸ್ ಟೀಮ್ ಬಿಡ್ಲಿಕ್ಕೆ ನಾನು ಒತ್ತಾಯ ಮಾಡ್ತೀನಿ.
ಸರ್, ಈಗ ಮಹಾರಾಷ್ಟ್ರದಲ್ಲಿ ಜಿಕಾ ವೈರಸ್ ಕೂಡ ಪತ್ತೆ ಆಗ್ತಾ ಇದೆ, ಗಡಿ ಭಾಗ ಇದೆ, ಇಲ್ಲಿ ಆ ಮಟ್ಟಿಗಿನ ಅಲರ್ಟ್ ಕಾಣಿಸ್ತಾ ಇಲ್ಲ.
ಅಲ್ಲ, ಅದಕ್ಕೆ ಈಗ ಅದು ರಿಪೋರ್ಟ್ ಹೇಗಾಗ್ತದೆ ಅದ್ರ ಮೇಲೆ ಇದಾಗ್ತದೆ. ಅಂತ ಯಾವ್ದು ಬಂದ್ರೆ ಕ್ರಮ ಕೈಗೊಳ್ಳುವ, ಓವರ್ ಆಲ್ ಕ್ರಮ ಕೈಗೊಳ್ಬೇಕು ಅನ್ನೋ ಒತ್ತಾಯವನ್ನ ಮಾಡಿದ್ವಿ.
ಸರ್, ಈಗ ಬೆಳಗಾವಿ ಜಿಲ್ಲೆಯಾದ್ಯಂತ ಭಾರಿ ಕೆಲವೊಂದಿಷ್ಟು ಕಡೆ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ. ಸೊ ಅಧಿಕಾರಿಗಳು ಇನ್ನೂ ಕೂಡ ಎಚ್ಚೆತ್ಕೊಂಡಿಲ್ಲ ಅಂತ ಅನಿಸ್ತಾ ಇದೆ. ಯಾಕಂದ್ರೆ
ಅದಕ್ಕೆ ನೋಡಿ, ನಿನ್ನೆ DC ಅವರು ಸಿಇಒ ಮೀಟಿಂಗ್ ಕರೆದಿದ್ರು. ನಿನ್ನೆ ಇವತ್ತು ಪತ್ರಿಕೆಯಲ್ಲಿ ಬಂದ ಮುಖ್ಯಮಂತ್ರಿಗಳು ಅಲ್ಲಿ ಅವರು ವಾರ್ನಿಂಗ್ ಮಾಡಿದಾರೆ. ಅಂದ್ರೆ ಅಧಿಕಾರಿಗಳು ಎಚ್ಚರ ಇರಬೇಕು ಅನ್ನುವಂಥದ್ದು. ಈ ಆಡಳಿತ ವ್ಯವಸ್ಥೆ ಕುಸಿದು ಹೋದಾಗ ಹಿಂಗಾಗ್ತದೆ. ಆಡಳಿತ ವ್ಯವಸ್ಥೆ ಸರಿಯಾಗಿರ್ಬೇಕಂದ್ರೆ ಅಲ್ಲಿದ್ದಂತ ಜಿಲ್ಲಾಧಿಕಾರಿ, ಅಲ್ಲಿದ್ದಂತ ಸಿಇಒ, ಅಲ್ಲಿದ್ದಂತ ಡಿಪಾರ್ಟ್ಮೆಂಟ್ಸ್ ಹೆಡ್ಸ್ ಇವರೆಲ್ಲ ಆಕ್ಟಿವ್ ಇರ್ಬೇಕಾಗ್ತದೆ. ಅದು ಆಗಿಲ್ಲ ಅನ್ನೋದು ನಿನ್ನೆ ಮುಖ್ಯಮಂತ್ರಿಗಳ ಹೇಳಿಕೆ ನೋಡಿದ್ರೆ, ಮುಖ್ಯಮಂತ್ರಿಗಳ ಸಭೆಯಲ್ಲಿ ಈಗ ವಾರ್ನಿಂಗ್ ನೋಡಿದ್ರೆ ಅಧಿಕಾರಿಗಳು ಎಚ್ಚರ ಆಗಿಲ್ಲ ಅನ್ನೋದು ಇದ್ರ ಮೇಲೆ ಪ್ರೂವ್ ಆಗ್ತದೆ. ಅದಕ್ಕೆ ಆಡಳಿತ ವ್ಯವಸ್ಥೆ ಶಿಥಿಲ ಆಗಿದೆ ರಾಜ್ಯದಲ್ಲಿ. ನಾ ಮೊದಲಿಂದ ಹೇಳ್ತಾ ಇದ್ದೇನೆ, ಆಡಳಿತ ವ್ಯವಸ್ಥೆ ಕುಸಿದು ಹೋಗಿದೆ.
ಅಲ್ಲ, ಬೆಳಗಾವಿ ಜಿಲ್ಲೆಯಲ್ಲಿ ಏಳು ನದಿಗಳು ಏರಿತಾವೆ ಸರ್, ಇದು ಕೂಡ ಬೆಳಗಾವಿ ಜಿಲ್ಲಾಡಳಿತ ಯಾವುದೇ ರೀತಿಯಾದಂತಹ
Because ಅದಕ್ಕೆ ಎಚ್ಚರ ಆಗ್ಬೇಕು, ಅದಕ್ಕೆ ಜಿಲ್ಲಾಡಳಿತ ಎಚ್ಚರ ಆಗ್ಬೇಕು. ಇಲ್ಲಿದ್ದಂತ ಉಸ್ತುವಾರಿ ಮಂತ್ರಿ ಇರ್ಬೋದು, ಎಲ್ಲರೂ ಸಹಿತ ಇದಕ್ಕೆ ಇನ್ನೂ ಹೆಚ್ಚಿನ ಒಂದು ಗಮನ ಹರಿಸಿ ಇಲ್ಲಿ ಇನ್ನೂ ಏನು ಕೆಲಸ ಕಾರ್ಯಗಳು ಆಗ್ಬೇಕು, ಅದು ಆಗ್ಬೇಕು ಅನ್ನುವಂತ ಒತ್ತಾಯವನ್ನ ಮಾಡ್ತಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.